Hi hello ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ ಮಧ್ಯಾಹ್ನ ಹನ್ನೆರಡೂವರೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಸಿಟಿ ಕಡೆ ಹೊಂಟಿದ್ನಿ ಶ್ರೇಯಸ್ ಜೊತೆ. ನಮ್ಮ ಮನೆಯವರು ಸ್ವಲ್ಪ ಡ್ಯೂಟಿಗೆ ಹೋಗೋದು ಲೇಟ್ ಆಗಿಬಿಡ್ತೈತಿ ಈಗ ಬಿಟ್ರೆ ಅಂದ್ಕೊಂಡು ನೀವೇ ಹೋಗಿ ಬರ್ರಿ ಅಂತ ಕಳಿಸಿದ್ರು. ಶ್ರೇಯಸ್ದು ಈಗ ರಜಾ ಇರೋದ್ರಿಂದ ಸ್ವಲ್ಪ ಇಂಥಕ್ಕೆಲ್ಲ ಅವನು ಬರ್ತಾನು. ಮೇನ್ ಏನಂದ್ರೆ ಕೆಲವೊಂದು ಐಟಮ್ಸ್ ಬೇಕಾಗಿತ್ತು. ನಮ್ಮ ಮನೆ ಹತ್ರ ಎಲ್ಲ ಕಾಸ್ಟ್ಲಿ ಅನ್ನಿಸ್ತಾವು. ಸೊ ಹಾಗಾಗಿ ಮೇನ್ ಸಿಟಿಗೆ ಹೋದ್ರಾಯ್ತು ಅಂದ್ಕೊಂಡು ಹೊಂಟಿದ್ವಿ. ನಮ್ಮ ಮನೆಯಿಂದ ಮೇನ್ ಸಿಟಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಆಗ್ತೈತಿ. ಒಂದು ಸಾರಿ ಬಂದುಬಿಟ್ರೆ ಎ ಟು ಝೆಡ್ ಐಟಮ್ಸ್ನ ತೊಗೊಂಡು ಹೋಗ್ಬೋದು. ನೋಡಿರಿ, ನಾನು ಇಲ್ಲೇ ಶಾಪ್ ಮುಂದೆ ನಿಂತಿದ್ನಿ. ಶ್ರೇಯಸ್ಸು ಗಾಡಿ ಪಾರ್ಕಿಂಗ್ ಮಾಡೋಕೆ ಹೋಗಿದ್ದ. ಮೇನ್ ಅವನಿಗೇನೆ ಬೇಕಾಗಿತ್ತು, ಬರ್ಮೋಡ ಬೇಕಾಗಿತ್ತು. ಸೊ ತೊಗೊಂಡು ಹೋಗೋಣ ಅಂದ್ಕೊಂಡು ಬಂದ್ವಿ. ಒಳ್ಳೆ ಕ್ವಾಲಿಟಿದು ಒಂದು ಸಾರಿ ತೊಗೊಂಡ್ಬಿಟ್ರೆ ಆರಾಮಾಗಿ ವರ್ಷಗಟ್ಟಲೆ ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ಪದೇ ಪದೇ ಸುಮ್ಮನೆ ಅಲ್ಲಿ ಇಲ್ಲಿ ಹರಿತಿರ್ತಾವು.
ಅದು ಜಾಸ್ತಿ ಇದೆ.
ನೋಡಿ.
ನಿಮ್ಗೆ ಗ್ರೇ ನೋಡಿದ್ರೆ ರೆಡ್ ಒಂದೈತೆ ನೋಡು ಅಲ್ಲಿ.
ಪಪ್ಪ ಎರಡ ತೊಗೊಂಬ ಬಿಡಿ. ನನ್ ನೋಡು, ನನ್ ತೋರ್ಸು,
ಇದ್ರಲ್ಲಿ ರೆಡ್ ಐತೆ ನೋಡು.
ನನ್ ತೋರ್ಸ.
ಐನೂರ ನಲ್ವತ್ತು ರೂಪಾಯಿ ಅಲ್ಲಲ್ಲಿ ಪಕ್ಕದ್ದು.
ಹಂಗೆ ಹೆಚ್ಚಾಗಿ ನೋಡ್ರಿ ನಾವು ಇದೇ ಶಾಪ್ ಒಳಗೆ ತೊಗೊಳೋದು. ಶ್ರೇಯಸ್ಗೆ, ಚಿಂಟುಗೆ, ನಮ್ಮ ಮನೆಯವ್ರಿಗೆ ಬರ್ಮೋಡ ಆಗಲಿ ಶಾರ್ಟ್ಸ್ ಆಗಲಿ ಎಲ್ಲ ಇಲ್ಲೇ ತೊಗೊಂಡಿರ್ತೇವೆ. ಸೊ ಆಯಿತು ತಗೊಂಡು. ಎಲ್ಲೇ ಹೊರಗಡೆ ಎಷ್ಟೇ ಬ್ರ್ಯಾಂಡೆಡ್ ತೊಗೊಂಡ್ರು ಇಷ್ಟು ಚಲೋ ಬರೋಂಗಿಲ್ಲ. ನಾವಿಲ್ಲಿ ರಾಘವೇಂದ್ರ ಒಳಗೆ ತೊಗೊಂಡಿರ್ತೇವೆ. ಹಂಗೆ ಬೆಳಿಗ್ಗೆ ಬೇಗ ನಾಷ್ಟ ಮಾಡಿದ್ವಲ್ಲ, ಸಿಕ್ಕಾಪಟ್ಟೆ ಹಸುವಾಗಿತ್ತು. ಶ್ರೇಯಸ್ಗೆ ಹೇಳಿದ್ನಿ ಇಬ್ಬರು ಒಂದೊಂದು ದೋಸೆ ತಿನ್ಕೊಂಡು ಹೋಗೋಣ ಅಂತೇಳಿ. ಹಾಗಾಗಿ ದೋಸೆ ತಿನ್ನತ್ತಿದ್ವಿ. ಮಧ್ಯಾಹ್ನ ಆಗಿತ್ತಲ್ಲ, ಮೋಸ್ಟ್ಲಿ ಚಟ್ನಿ ಬೆಳಗ್ಗೆನೇ ಮಾಡಿದ್ರು ಏನೋ, ಸ್ವಲ್ಪ ಹುಳಿ ಹುಳಿ ಅನ್ಸಾತಿತ್ತು. ನೋಡ್ರಿ, ಏನೇ ಆದ್ರೂ ಹೊರಗಡೆ ಫುಡ್ ಹೊರಗಡೆ ಫುಡ್ಡೇ, ಮನೆ ಥರ ಆಗೋದೇ ಇಲ್ಲ. ಅದಕ್ಕೆ ಹೇಳೋದು, ಇಷ್ಟು ದುಡ್ಡು ಕೊಟ್ಟು ಈ ಥರ ತಿನ್ನಬೇಕು. ತಿನ್ನಬೇಕಾದ್ರೆಲ್ಲ ಅನ್ಸಾಕತ್ತಿತ್ತು ನನಗೆ, ಇಷ್ಟು ದುಡ್ಡು ಕೊಟ್ಟು ಈ ಥರ ಅಲ್ಲಪ್ಪ ಅಂತೇಳಿ. ಮನೆಗೆ ಹೋಗಿ ತಿನ್ನುವಷ್ಟು ಪೇಷನ್ಸ್ ಇರಲಿಲ್ಲ, ಸಿಕ್ಕಾಪಟ್ಟೆ ಹಸಿವಾಗಿತ್ತು.
ಹಂಗ ಈಗ ನಮ್ಮ ಚಿಂಟೂನ್ ಸಂಜೆ ಬರ್ತ್ಡೇ ಸೆಲೆಬ್ರೇಷನ್ ಇರೋದ್ರಿಂದ ಬಲೂನು ಆ ಥರ ಡೆಕೋರೇಷನ್ ಐಟಮ್ಸ್ ತಗೊಳ್ಳೋಣ ಅನ್ಕೊಂಡು ಈ ಕಡೆ ಮಾರ್ಕೆಟಿಗೆ ಬಂದೇವಿ. ಏನಿಲ್ಲ, ಸಣ್ಣ ಪುಟ್ಟ ಐಟಮ್ಸು ತಗೊಂಡು ಇನ್ನೇನಿಲ್ಲ, ಮನೆ ಕಡೆ ಹೋಗ್ತಾ ಇರೋದು. ಮಳೆ ಅಂತೂ ಸಿಕ್ಕಾಪಟ್ಟೆ, ಇಷ್ಟೋ ತನಕ ಇರಲಿಲ್ಲ, ಈಗ ಮಳೆ ಶುರು ಆಗಿದೆ. ಶಾಪಿಂಗ್ ಎಲ್ಲ ಆಯಿತು, ಮನೆ ಕಡೆ ಹೊಂಟೇವಿ ನೋಡ್ರಿ. ಈಗಾರ ಮಳೆ ಬರತ್ತಿತ್ತು, ಮತ್ತೆ ಬಿಸಿಲು ಶುರು ಆಯಿತು. ಸಣ್ಣ ಪುಟ್ಟ ಶಾಪಿಂಗ್ ಚಿಂಟುಂದು.
ಎಲ್ಲ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ಮೂರು ಹದಿನೈದು. ಮಧ್ಯಾಹ್ನ ನಾವು ಮನೆ ಬಿಟ್ಟಾಗ ಹನ್ನೆರಡೂವರೆ ಆಗಿತ್ತು. ಸ್ವಲ್ಪ ಟೈಮ್ ಹೋಯ್ತು ಶಾಪಿಂಗ್ ಮಾಡೋದ್ರಾಗ. ಅಷ್ಟೇನು ಶಾಪಿಂಗ್ ಇಲ್ಲ, ಆದ್ರೂ ಸೆಲೆಕ್ಟ್ ಮಾಡೋದ್ರಾಗ ಮತ್ತು ಓಡಾಡೋದ್ರಾಗನ ಟೈಮ್ ಹೋಯ್ತು. ಹಂಗೆ ಮೇನ್ ಹೋಗಿದ್ದನ ಶ್ರೇಯಸ್ಗೆ ಶಾರ್ಟ್ಸ್ ತೊಗೊಳಕ್ಕೆ. ಭಾಳ ದಿವಸ ಆಗಿತ್ತು ಅವ್ನು ತೊಗೊಂಡಿರಲಿಲ್ಲ, ಎಲ್ಲ ಹಳೇವಾಗಿದ್ವು. ಹಾಗಾಗಿ ಮೂರು ಶಾರ್ಟ್ಸ್ ತೊಗೊಂಡ್ವಿ. ಇದ್ರ ಪ್ರೈಸ್ ನೋಡಿರಿ ಫೈವ್ ಸೆವೆಂಟಿ ಫೈವ್. ಈ ಥರ ಐತಿ. ಫುಲ್ ಮೆಟೀರಿಯಲ್ ಸಾಫ್ಟ್ ಮತ್ತು ಗಟ್ಟಿಮುಟ್ಟೈತೆ ಅನ್ನಿಸ್ತು ನನಗೆ, ಎಷ್ಟೇ ವಾಶ್ ಮಾಡಿದ್ರು ಹಾಳಾಗೋದಿಲ್ಲ ಅಂತೇಳಿ. ಈ ಕಲರ್ದಾಗ ಒಂದು. ನೆಕ್ಸ್ಟ್ ಅದ ಮೆಟೀರಿಯಲ್ಲು ಅದ ಬ್ರ್ಯಾಂಡ್ ಒಳಗನ ಇನ್ನೊಂದು ತೊಗೊಂಡು, ಇದು ಸೇಮ್ ರೇಟು, ಈ ಕಲರ್ ಒಳಗೆ ಐತೆ ನೋಡಿರಿ. ನೆಕ್ಸ್ಟು ಇನ್ನೊಂದು ಸ್ವಲ್ಪ ಅದಕ್ಕಿಂತ ಕಮ್ಮಿ ರೇಟು ಫೋರ್ ಥರ್ಟಿ ನೈನು, ಈ ಕಲರ್ ಒಳಗೊಂದು. ಟೋಟಲ್ ಮೂರು ತೊಗೊಂಡ್ವಿ. ಇನ್ನೊಂದು ವರ್ಷ ಏನು ಮಾತಾಡುವಂಗಿಲ್ಲ. ನೆಕ್ಸ್ಟು ಸಾಯಂಕಾಲ ಚಿಂಟುಂದು ಬರ್ತ್ಡೇ ಸೆಲೆಬ್ರೇಷನ್ ಅಂತ ನಾನು ಆಲ್ರೆಡಿ ಹೇಳೀನಿ. ಸಿಂಪಲಾಗಿ ಮಾಡತ್ತೀವಿ. ಅವನಿಗೆ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಭಾಳ ಅಂದ್ರೆ ಭಾಳ ಇಷ್ಟ. ಪ್ರತಿ ವರ್ಷ ನಾವೇನು ಗ್ರ್ಯಾಂಡಾಗಿ ಮಾಡ್ತಿರಲಿಲ್ಲ, ಮನೆಯೊಳಗೆ ಕೇಕ್ ಕಟ್ ಮಾಡಿ ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ಊಟ ಮಾಡ್ಕೊಂಡು ಬರ್ತಿದ್ವಿ. ಅವ್ನಿಗೆ ಏನಂದ್ರೆ ಅವ್ನ ಫ್ರೆಂಡ್ಸ್ನೆಲ್ಲ ಕರಿಬೇಕು, ಎಲ್ಲ ಅವ್ರು ಬಂದಾಗೆಲ್ಲ ಕೇಕ್ ಕಟ್ ಮಾಡಬೇಕು, ಅದೆಲ್ಲ ಭಾಳ ಇಷ್ಟ ಅವನಿಗೆ. ಹೋದ ವರ್ಷದಿಂದ ಹೇಳ್ತಾ ಇದ್ದ, ಹೋದ ವರ್ಷನ ಅವ್ನು ಆ ಥರ ಹೇಳ್ತಾ ಇದ್ದ, ನಾವೇನು ಮಾಡಿರಲಿಲ್ಲ. ಮತ್ತು ಅವಾಗಿಂದ ಹೇಳ್ಕೊತಿದ್ನಲ್ಲ, ಪಾಪ ಅವ್ನು ಬೇಜಾರು ಮಾಡಬಾರ್ದು ಅಂತ ಸಿಂಪಲಾಗಿ ಸಂಜೆ ಒಂದು ಸೆಲೆಬ್ರೇಷನ್ ಇಟ್ಟೇವಿ. ಅವ್ನ ಫ್ರೆಂಡ್ಸ್ನೆಲ್ಲ ಕರಿಬೇಕು. ಬೆಳಿಗ್ಗೆ ಒಂದು ಮೂರು ಜನರನ್ನ ಕರೆದೇನಿ, ಇನ್ನೂ ಕರಿಬೇಕು. ನೋಡಿರಿ, ಸಣ್ಣ ಸಣ್ಣ ಮಕ್ಳಿಗೆ ಬರ್ತಾರಲ್ಲ ಅವ್ರಿಗೆ ಕ್ಯಾಪ್ ತೊಗೊಂಬಂದೇನಿ, ಒಂದು ಹತ್ತು ಕ್ಯಾಪು. ನೆಕ್ಸ್ಟು ಬಲೂನ್, ನನಗೆ ಬ್ಲೂ ಮತ್ತು ವೈಟ್ ಕಾಂಬಿನೇಷನ್ ಒಳಗೆ ಬಲೂನ್ ಬೇಕಂತೇಳಿ ತೊಗೊಂಡು. ಫುಲ್ ಕಲರ್ ಮಿಕ್ಸ್ ಇರೋವೂ ಇದ್ದು, ನಂಗೆ ಯಾಕೋ ಅಷ್ಟು ಇಷ್ಟ ಅನಿಸ್ಲಿಲ್ಲ, ಎರಡು ಕಾಂಬಿನೇಷನ್ ಚಂದ ಅನ್ನಿಸ್ತಾವಂತೇಳಿ ಬ್ಲೂ ಮತ್ತು ರೆಡ್ ಕಾಂಬಿನೇಷನ್ ಒಳಗೆ ತೊಗೊಂಡು. ಅದಾದಮೇಲೆ ನೋಡಿರಿ ಹಿಂದ್ಗಡೆ, ಹಂಗೆ ಹಿಂದ್ಗಡೆ ಇದು ಬ್ಯಾನರ್ ಬರ್ತೈತಲ್ಲ ಹ್ಯಾಪಿ ಬರ್ಡೇ ಅಂಥೇಳಿ, ನೋಡಿರಿ ಹಿಂದ್ಗಡೆ ಹ್ಯಾಪಿ ಬರ್ಡೇ ಅಂತ ಹಾಕ್ತಾರಲ್ಲ, ಅದೊಂದು ತೊಗೊಂಡು. ನೆಕ್ಸ್ಟು ಇದು ಹಿಂದ್ಗಡೆ ಶೋಕ್ ಅಂಥೇಳಿ ಇದೊಂದು ತೊಗೊಂಡೆ ಒಂದು ಸೆಟ್ಟು. ಇನ್ನೂ ಭಾಳ ಇದ್ದು ಅದ್ರೊಳಗೆ ನಾವು ಡೆಕೋರೇಷನ್ ಮಾಡ್ತೇವಂದ್ರೆ ಒಂದು ರಾಶಿ ರಾಶಿ ಐಟಮ್ ತೋರ್ಸತ್ತಿದ್ರು. ಸಿಂಪಲ್ ಬರ್ಡೇ ಸೆಲೆಬ್ರೇಷನ್ ಸಾಕು ಅಂದ್ಕೊಂಡು ಇಷ್ಟ ತೊಗೊಂಡು. ಮತ್ತು ಇವೆಲ್ಲ ಇಟ್ಟು ನೆಕ್ಸ್ಟ್ ಇಯರ್ ಯೂಸ್ ಮಾಡ್ಕೋಬೋದು, ಹಾಗಾಗಿ ಇವೆಲ್ಲ ತೊಗೊಂಡು. ಈ ಕಲರ್ ಒಳಗೂ ಗೋಲ್ಡನ್ ಕಲರ್ ಎಲ್ಲ ಮಿಕ್ಸ್ ಇದ್ದು, ನನಗೆ ಯಾಕೋ ಬ್ಲೂ ಅವ್ರು ಅಂದರು ನೀವು ಬಲೂನ್ ಬ್ಲೂ ಕಲರ್ ಒಳಗೆ ತೊಗೊಂಡಿರಲ್ಲ, ಇದು ಕಲರ್ ಒಳಗೆ ತೊಗೋರಿ ಚಲೋ ಇರ್ತೈತೆ ಅಂದರು. ಹಾಗಾಗಿ ಅದೇ ಕಲರ್ ಒಳಗೆ ತೊಗೊಂಡೆ. ಸಣ್ಣ ಶಾಪಿಂಗ್ ಚಿಂಟುಂದು. ಅವನು ಈಗ ಏನಾದರೂ ಸ್ಕೂಲಿಗೆ ಹೋಗಿರ್ತಾನಲ್ಲ, ಯಾವಾಗ ಮನೆಗೆ ಹೋದೇನೋ, ಏನೇನು ಮನ್ಯಾಗ ಮಾಡಿದಾರೋ, ಏನೇನು ಸೆಲೆಬ್ರೇಷನ್ ರೆಡಿ ಮಾಡಿದಾರೋ ಅನ್ನೋ ಥರ ಅವನು ಅದ್ರೊಳಗೆ ತಲೆಯಾಗಿರ್ತೈತಿ. ಪಾಪ ಅವ್ನ ಮನ್ಸಿಗೆ ನೋವು ಮಾಡಬಾರ್ದು ಅಂಥೇಳಿ ಸಿಂಪಲಾಗಿ ಮಾಡತ್ತೀವಿ. ಇನ್ನೊಂದು ಸ್ವಲ್ಪ ಅವ್ನು ಹೈಸ್ಕೂಲ್ ಆ ಥರ ಬರ್ತಾನಲ್ಲ, ಅವಾಗ ಇನ್ನೊಂಚೂರು ಗ್ರ್ಯಾಂಡಾಗಿ ಮಾಡ್ಬೇಕಂತ ಅಂದ್ಕೊಂಡೇನಿ. ಇಲ್ಲಾಂದರೆ ಏಯ್ಟೀನ್ ಇಯರ್ಸ್ದು ಫುಲ್ ಗ್ರ್ಯಾಂಡಾಗಿ ಮಾಡಿದ್ರು ಚಂದ ಇನ್ನೂ ಕರೆಯತ್ತೇನೆ.
Bruh, are you serious with her, bro?
Good evening friends. ನೋಡ್ರಿ, ಟೈಮು ನಾಲ್ಕೂವರೆ ಆಗಕ್ಕೆ ಬಂದೈತಿ. ಚಿಂಟು ಬಂದ, ಕಲರ್ ಡ್ರೆಸ್ ಹಾಕೊಂಡು ಹೋಗಿದ್ದ, ಫುಲ್ ಖುಷಿ ಖುಷಿಯಾಗಿ ಹೋಗಿದ್ದ ಸ್ಕೂಲ್ಗೆ. ಅಲ್ಲ ಚಿಂಟು, ಚಾಕ್ಲೇಟ್ಸ್ ಎಷ್ಟು ಕೊಟ್ಟಿದ್ವಲ್ಲ ಅಷ್ಟು ಖಾಲಿ ಮಾಡ್ಕೊಂಬಂದಾನ, ಎಲ್ಲರಿಗೂ ಕೊಟ್ಟು ಬಂದಾನಂತ. ಟೂ ಹಂಡ್ರೆಡ್ ಚಾಕ್ಲೇಟ್ ಕೊಟ್ಟು ಕಳಿಸಿದ್ವಿ, ಎಲ್ಲ ಚಾಕ್ಲೇಟ್, ಒಂದು ಚಾಕ್ಲೇಟು ಉಳಿದಿಲ್ಲ.
ನಾನು ಸ್ವಲ್ಪ ತಿಂದೇನೆ.
ನೀನು ಸ್ವಲ್ಪ ತಿಂದೆ.
ಹ್ಮ್.
ಇನ್ನೂ ನೋಡ್ರಿ, ಏನು ಪ್ರಿಪ್ರೇಷನ್ ಇಲ್ಲ, ನಾಲ್ಕೂವರೆ ಆಗೈತಿ. ಶ್ರೇಯಸ್ ಹೇಳೇನಿ ಈಗ ಬಲೂನ್ ಎಲ್ಲ ಅಂಟಿಸು ಅಂತೇಳಿ. ಹಂಗೆ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಪ್ಲ್ಯಾನಿಂಗ್ ಎಲ್ಲ ಚೇಂಜ್ ಆಯಿತು. ಫಸ್ಟ್ ಏನು ಅಂದ್ಕೊಂಡಿದ್ವಿ, ಸಿಂಪಲ್ಲಾಗಿ ಸಮೋಸ, ಕೇಕು, ಚಿಪ್ಸು ಸಾಕು ಅಂದ್ಕೊಂಡಿದ್ವಿ. ಸಾಯಂಕಾಲ ಮತ್ತೆ ಪ್ಲ್ಯಾನಿಂಗ್ ಚೇಂಜ್ ಮಾಡಿಬಿಟ್ನಿ. ಟೈಮ್ ಐತೆ ಹೆಂಗೂ, ಯಾಕೆ ಹೊರಗಡೆ ತರೋದು, ಆರಾಮಾಗಿ ಮನೇಲೇನ ಮಾಡ್ಬೋದಲ್ಲ ಅಂತ ಅನ್ನಿಸ್ತು. ಹಾಗಾಗಿ ಇಪ್ಪತ್ತು ಜನಕ್ಕೆ ನಾನು ಪಲಾವ್ ಮಾಡತ್ತೇನೆ. ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಸ್ವಲ್ಪ. ಇದು ಯಾಕೋ ಇನ್ನೂ ಏರ್ ಹಿಡ್ದಿಲ್ಲ. ಕುಕ್ಕರ್ ಮುಚ್ಚಳ ಮುಚ್ಚಬಾರ್ದು ಅಂದ್ಕೊಂಡೇನಿ, ಯಾಕಂದ್ರೆ ತಳ ಹೊತ್ತು ಬಿಡ್ತೈತಿ. ಅಷ್ಟ ನೋಡಿ ಬಂದ್ ಮಾಡಬೇಕು. ಕುಕ್ಕರ್ ಸೀಟಿ ನಾನು ಹೊಡಿಯೋವರೆಗೂ ಬಿಡೋದಿಲ್ಲ, ಯಾಕಂದ್ರೆ ತಳ ಹೊತ್ತು ಬಿಡ್ತೈತಿ. ಅಷ್ಟೇ ನೋಡ್ಕೊಂತ ನೋಡ್ಕೊಂತ ಆಮೇಲೆ ಗ್ಯಾಸ್ ಆಫ್ ಮಾಡಿದ್ರೆ ಆಯ್ತು ಅಂದ್ಕೊಂಡೇನಿ. ಆಲ್ಮೋಸ್ಟ್ ಇದು ಆಗೈತಿ. ಮತ್ತು ನೆಕ್ಸ್ಟು ಇಲ್ಲೊಂದು ಹತ್ತು ಜನಕ್ಕೆ ಆಗುವಷ್ಟು ಪಲಾವ್. ಹೆಚ್ಚಾಗಿ ಮಕ್ಕಳ ಬರತ್ತಾರ ಮತ್ತು ನನಗೆ ಕ್ಲೋಸ್ ಇರೋ ಫ್ರೆಂಡ್ಸನ್ನ ಕರೆಯಾಕತ್ತೇನಿ. ಆಶ್ಚರ್ಯ ಆಗ್ತಿರ್ಬೋದು ನಿಮ್ಗೆ, ಐದರಿಂದ ಆರು ಗಂಟೆ ಒಳಗೆ ಎರಡು ಕುಕ್ಕರ್ ಪಲಾವ್ ಮಾಡೇನಿ. ಅದ ನಮ್ಮ ಮನೆ ಒಳಗನ ನಾನು ನಾಷ್ಟಾಕನ ಪಲಾವ್ ಮಾಡ್ಬೇಕಂದ್ರೆ ಒಂದೂವರೆ ಒಂದೂವರೆ ತಾಸಷ್ಟು ಟೈಮ್ ತಗೋತಿದ್ನಿ. ನನಗೆ ಆಶ್ಚರ್ಯ ಆಗತೈತಿ ನೋಡ್ರಿ, ಮನಸ್ಸಿದ್ದಲ್ಲಿ ಮಾರ್ಗ, ಮನಸ್ಸು ಮಾಡಿದ್ನಿ ಆಗೇ ಹೋಯ್ತು. ಈಗ ಅನ್ಸಾಕತೈತಿ ನಾನೇ ಮಾಡ್ತಾನೆ ಅನ್ನೋ ಪ್ಲ್ಯಾನಿಂಗ್ ಇದ್ದಿದ್ರೆ ಸ್ವಲ್ಪ ಜಾಮೂನು ಪಕೋಡ ಆ ಥರ ಮಾಡ್ಬೋದಾಗಿತ್ತಲ್ಲ ಅಂತ ಅನ್ಸಾಕತೈತಿ. ಟೈಮ್ ಇಲ್ಲ. ಸೊ ಈಗ ಏನೇನಂದ್ರೆ ಪಲಾವು, ಚಿಪ್ಸ್ ಥರ ಕೇಳೇನಿ ನಮ್ಮ ಮನೆಯವ್ರಿಗೆ, ಆಮೇಲೆ ಕೇಕು, ಇಷ್ಟು ಫೈನಲ್ ಆಗಿ ಮಾಡೇನಿ. ಮತ್ತು ಮೊಸರು ಬಜ್ಜಿ ಮಾಡ್ಬೇಕು ಲಾಸ್ಟ್ ಒಳಗೆ. ಈಗೇನು ಧೈರ್ಯ ಬಂದಂಗೆ ಆಯ್ತು, ನಂಗೆ ಒಂಥರ ಭಯ ಆಗತ್ತಿತ್ತು. ಶುರು ಮಾಡೇನಿ, ಇನ್ನೇನು ಆಕೈತೋ ಇಲ್ಲೋ ನನ್ನ ಕಡೆಯಿಂದ ಅಂದ್ಕೊಂಡಿದ್ನಿ. ನೋಡ್ರಿ, ಇಲ್ಲೆಲ್ಲ ತರಕಾರಿನ ಫ್ರೈ ಮಾಡೇನಿ, ಇನ್ನೇನಿಲ್ಲ ಅಕ್ಕಿ ಹಾಕಿ ಕುದಿಸ್ಬೇಕು. ಈಗ ಬರ್ರಿ, ಶ್ರೇಯಸ್ಸು ಯಾವ ರೀತಿ ಡೆಕೋರೇಷನ್ ಮಾಡ್ಯಾನ ಅಂತ ತೋರಿಸ್ತೇನೆ. ಇನ್ನೂ ಮಾಡತ್ತಾನು. ಹಂಗೆ ನೋಡ್ರಿ ಫ್ರೆಂಡ್ಸ್, ಟೈಮ್ ಬಂದು ಆರು ಇಪ್ಪತ್ತು. ಶ್ರೇಯಸ್ ಎಲ್ಲ ಡೆಕೋರೇಷನ್ ಮಾಡತ್ತಾನ, ಪಾಪ ಒಬ್ಬ ಮಾಡಿದಾನು. ಐದು ಗಂಟೆಯಿಂದ ಶುರು ಮಾಡಿದಾನು. ನನಗೇನೋ ಇನ್ನೊಂಚೂರು ಈ ಕಡೆ ಮ್ಯಾಲೆಲ್ಲ ಅಲ್ಲೊಂದು ಇಲ್ಲೊಂದು ಅಣ್ಸನ್ನತ್ತಾನೆ, ಈ ಕಡೆ ಎಲ್ಲ ಒಂಥರ ತುಂಬಿದಂಗೆ ಅನಿಸ್ಬೇಕು. ನೋಡೋನು ಹೆಂಗೆ ಹೆಂಗೆ ಮಾಡ್ತಾನೋ, ಫೈನಲ್ ಲುಕ್ ತೋರಿಸ್ತೀನಿ. ಮಧ್ಯಾಹ್ನ ನಾನು ಅಷ್ಟೇ ಸಿಂಪಲಾಗಿ ಶಾಪಿಂಗ್ ಮಾಡ್ಕೊಂಬಂದಿದ್ರೊಳಗೆ ಸಿಂಪಲ್ಲಾಗಿ ಲುಕ್ ಈ ಥರ ಬಂದಂತೆ. ನಮ್ಮ ಮನೆಯವರು ಮತ್ತು ಶ್ರೇಯಸ್ಸು, ಹಾಂ ನಮ್ಮ ಮನೆಯವರು ಮತ್ತು ಚಿಂಟು ಕೇಕ್ ತರಕ್ಕೆ ಹೋಗಿದಾರು. ಶ್ರೇಯಸ್ಸು ಇನ್ನೂ ಮಾಡತ್ತಾನ ಪಾಪ, ಒಬ್ಬ ಮಾಡ್ಯಾನು, ಯಾರು ಹೆಲ್ಪ್ ಇಲ್ದ. ಮೇನ್ ಏನಂದ್ರೆ ಈ ಬಲೂನ್ಗೆ ಗಾಳಿ ತುಂಬಿಸೋದನ್ನ ಒಂದು ದೊಡ್ಡ ಕೆಲಸ, ಇಲ್ಲಾಂದ್ರೆ ಪಟ ಪಟ ಮಾಡಿಬಿಡ್ಬೋದು. ಇದು ಅಷ್ಟೆ, ಇವೆಲ್ಲ ಲೆಟರ್ಸ್ ಸಪ್ರೇಟ್ ಸಪ್ರೇಟ್ ಇದ್ದು ಇವನ್ನೆಲ್ಲ ಜಾಯಿಂಟ್ ಮಾಡಿದಾನೆ, ಈ ರೀತಿ ಮಾಡಿ ಇಲ್ಲಿ ಫಿಕ್ಸ್ ಮಾಡಿದಾನು. ಸರಿ, ಹಾಯ್ ಮಾಡಿ ಎಲ್ರು.
ಸ್ವಲ್ಪ ಮ್ಯೂಟ್. ಸೊ ಎಲ್ಲರೂ ಬರ್ತಾ ಇದ್ದಾರೆ ನೋಡಿ. ಮಹನ್, ಎಲ್ಲರೂ ಹಾಯ್ ಹೇಳಿ. <laughs> ನಮ್ಮ ಬೆಸ್ಟ್ ಫ್ರೆಂಡ್ ಇಲ್ಲಿದ್ದಾರೆ ನೋಡಿ, ತ್ರಿಷಾ. ಹಾಯ್ ತ್ರಿಷಾ, ನನ್ನ ಬೆಸ್ಟ್ ಫ್ರೆಂಡ್, <laughs> ಚಿಂಟುನ್ ಬೆಸ್ಟ್ ಫ್ರೆಂಡ್ ಅಲ್ಲ.
ಹಂಗೆ ಫೈನಲ್ ಡೆಕೋರೇಷನ್ ಹಿಂಗೆ ಬಂದತ್ ನೋಡ್ರಿ, ಯಾವ ರೀತಿ ಬಂದತ್ತೆ ಅಂತ ತೋರ್ಸತ್ತೇನೆ. ನನಗೆ ಇನ್ನೂ ಅಲ್ಲಲ್ಲಿ ಬಲೂನ್ ಅಂಟಿಸ್ಬೇಕಾಗಿತ್ತು, ಮತ್ತು ಶ್ರೇಯಸ್ಗೂ ಒಬ್ಬನಿಗೆ ಆಗಲಿಲ್ಲ, ಇಷ್ಟು ಮಾಡೈತಿ.
ಬನ್ನಿ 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 ಎಲ್ಲರೂ ಬನ್ನಿ. ಹಾಯ್ ಹಾಯ್ ಹಾಯ್. ನಮ್ಮ ಹುಬ್ಳಿ ಹುಡುಗಿ ಶಿಲ್ಪಾ ಬಂದಿದ್ದಾರೆ. ಸ್ಮಿತಾ, ಸುಷ್ಮಾ, ಶಿಲ್ಪಾ, ಸ್ಮಿತಾ ಅಂದು ಅಂದು ಇವ್ರಿಗೆ ಸ್ಮಿತಾನೇ ಮಾಡಿಬಿಟ್ಟಿದ್ದಾರೆ ಈಗ. ಬನ್ನಿ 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 ಶಿಲ್ಪಾ.
ಎಲ್ಲ ನೀವು ಮಾಡಿದಾ?
ವಿಸ್ಮಯ, ಹಾ ನಾನೇ ಮಾಡಿದೆ. ವೆಜಿಟೇಬಲ್ ಪಲಾವ್ ಒಂದೂವರೆ ಗಂಟೆಗೆ ಮಾಡೀನಿ ನೋಡಿ, ಐದು ಗಂಟೆಗೆ. ಹ್ಞೂ ಐದು ಗಂಟೆಗೆ ಶುರು ಮಾಡಿದ್ದು.
Aunty, Soumya aunty, Soumya aunty, ಇವನು ಬಂದಿದ್ದಾನೆ.
ವಿದಾತ್ರಿ, ಕಾರ್ತಿಕ್ ಇಬ್ರು ಬಂದಿದ್ದಾರೆ. ವಿಸ್ಮಯ ಪಾಪ ಅವಾಗಿಂದ ಎಲ್ಲರೂ ಹಾಯ್ ಹೇಳ್ಬಿಡಿ ಅಷ್ಟೇ. ಲೇಡೀಸ್ ಪಾರ್ಟಿಗೆ ಸ್ವಾಗತ. ಇದು ಬರ್ಡೇ ಪಾರ್ಟಿ ಅಲ್ಲ, ಲೇಡೀಸ್ ಪಾರ್ಟಿ. ತಿನ್ಬೇಕಾದ್ರೆ ಎಲ್ಲ ಹೆಲ್ಪ್ ಮಾಡಿ ಎಲ್ಲ.
ಹಂಗೆ ನನ್ನ ಬೆಸ್ಟ್ ಫ್ರೆಂಡ್ಸು ಜೊತೆಗೆ ಅವ್ರ ಮಕ್ಕಳು ಎಲ್ಲರೂ ಬಂದಿದ್ದರು. ಈ ಪ್ಲ್ಯಾನಿಂಗ್ ಇರಲೇ ಇಲ್ಲ ನಿಜವಾಗ್ಲೂ. ಅದು ಸಣ್ಣ ಬರ್ತಡೇ ಸೆಲೆಬ್ರೇಷನ್ ಅಂತ ಹೋಗಿ ದೊಡ್ಡ ಬರ್ತಡೇ ಸೆಲೆಬ್ರೇಷನ್ನೇ ಆಯಿತು. ಅವ್ರಿಗೂ ಗೊತ್ತು ನಾನು ಪ್ರಿಪೇರ್ ಮಾಡೋಕ್ಕೆ ಶುರು ಮಾಡಿದ್ದನ್ನು ಐದು ಗಂಟೆಗೆ. ಹೆಂಗಂದ್ರೆ ನನ್ನ ಫ್ರೆಂಡ್ ಇನ್ನೊಬ್ಬಾಕಿ ಅಶ್ವಿನಿ ದೂರದಿಂದ ಬರತ್ತಿದ್ಲು. ಆಕಿಗೆ ಬಂದ್ರೆ ಊಟ ಮಾಡಿಸ್ದೆ ಹೆಂಗೆ ಕಳ್ಸೋದು ಅಂದ್ಕೊಂಡು ಪಲಾವ್ ಶುರು ಮಾಡೋಕ್ಕೆ ಶುರು ಮಾಡಿದ್ನಿ, ಮಾಡೋಣ ಅಂತ. ಹತ್ತು ಗಂಟೆಗೆ ಅದು ಹೋಗೋ ಮುಂದೆ ಊಟ ಮಾಡ್ಸಿರಾಯ್ತಂತ. ಮಾಡ್ತಾ ಮಾಡ್ತಾ ಏನು ಅನ್ಸೋಕೆ ಶುರು ಆಯಿತು, ಎಲ್ರಿಗೂ ಸೇರಿನ ಮಾಡಿಬಿಡೋಣ ಅಂದ್ಕೊಂಡು ಈ ಪ್ಲ್ಯಾನಿಂಗ್ ಎಲ್ಲ ಚೇಂಜ್ ಆಯಿತು.
ಕೂತ್ಕೋ ಬರ್ರಿ. ಈಗ ನನ್ನ ಫ್ರೆಂಡ್ಸ್ ಎಲ್ಲಾನು ಪರಿಚಯ ಮಾಡ್ತೇನೆ. ಟೈಮ್ ಎಂಟು ಹತ್ತು, ಟೈಮ್ ಎಂಟು ಹತ್ತು, ಇನ್ನೂ ಶುರು ಆಗಿಲ್ಲ ಬರ್ಡೇ ಪಾರ್ಟಿ. ಇವರು ನನ್ನ ಫ್ರೆಂಡ್ ಸುಷ್ಮಾ, ಆಮೇಲೆ ನಿನ್ನ ಹೆಸರು ಹೇಳು, ಕಾತ್ವಿಕ್. ನೆಕ್ಸ್ಟ್ ಪ್ರಿಯಾಂಕಾ ಅಲ್ಲಿದ್ದಾರೆ ನೋಡ್ರಿ, ಪ್ರಿಯಾಂಕಾ, ಕೋಮಿ ಅವರು, ಕೋಮಲ, ಆಮೇಲೆ ನನ್ನ ಫ್ರೆಂಡ್ ಮಗಳು ವಿಧಾತ್ರಿ, ಇವರು ಯಮುನಾ, ಯಮುನಾ ಅವ್ರ ಮಗಳು ವಿಸ್ಮಯ, ಆಮೇಲೆ ಸ್ಮಿತಾ, ಆಮೇಲೆ ಶಿಲ್ಪ. ಆಮೇಲೆ ಇಲ್ಲೆಲ್ಲ ಒಂದು ರೌಂಡ್ ನೋಡ್ಬಿಡ್ರಿ, ಇಲ್ಲೆಲ್ಲ ಎಲ್ಲರೂ ತುಂಬಿದ್ದಾರೆ ಜನ. ಓಕೆ, ಸುಸು ಮಾಡ್ತಾನಂತ ಶಿಲ್ಪ. ಇದಕ್ಕೆ ಹೋಗ್ಬೇಕಾ?
ಬರ್ತಾರೆ ನೋಡಿ ಅವನೀಗ. Dance dance dance. ಕಾತ್ವಿಕ್ ಯಾರಿದು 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 ಯಾರಿದು? ಕಾತ್ವಿಕ್ ಹಿಡ್ಕೊಬಿಟ್ಟೆ. ಆಂಟಿ ಬಾಬು ವಿಡಿಯೋ ಮಾಡೋ. ವಿಡಿಯೋಲಿ ಬರ್ತೀಯಾ ಮಾಡ್ತೀಯಾ? ಏ ಬೆರಳು ಬರ್ಬಾರ್ದು.
ಹಂಗೆ ಪ್ರಿಪೇರ್ ಇರಲಿಲ್ಲಲ್ಲ, ಭಾಳ ಜನರನ್ನು ಕರೆದ್ನಿ. ಹಾಗಾಗಿ ಎಲ್ರಿಗೂ ನಾನು ಏಳು ಕಾಲು ಏಳುವರೆಗೇ ಬರ್ರಿ ಅಂತ ಹೇಳಿದ್ನಿ. ಮತ್ತು ನಮ್ಮ ಮನೆಯವರು ಬಂದು ಕೇಕೆಲ್ಲ ತಂದು ಕೊಟ್ಟು ವಾಪಸ್ ಡ್ಯೂಟಿಗೆ ಹೋಗಿದ್ದರು. ಹಾಗಾಗಿ ಅವ್ರಿಗೋಸ್ಕರ ವೇಟ್ ಮಾಡತ್ತಿದ್ವಿ. ಮತ್ತು ನಾನು ಆಲ್ರೆಡಿ ಹೇಳ್ದಂಗೆ ಭಾಳ ಸಿಂಪಲ್ ಬರ್ಡೇ ಅಂದ್ಕೊಂಡು ಒಂದು ಸಣ್ಣ ಕೇಕ್ ಆರ್ಡ್ರ್ ಮಾಡಿದ್ವಿ. ಸೊ ಹಾಗಾಗಿ ಇದೊಂದು ಬೇಜಾರಾಯಿತು. ಇಷ್ಟು ಜನ ಸೇರ್ತೇವೆ ಅಂದರೆ ಇನ್ನೊಂದು ಸ್ವಲ್ಪ ದೊಡ್ಡ ಕೇಕ್ ಆರ್ಡ್ರ್ ಮಾಡ್ಬೋದಾಗಿತ್ತು.
ಅವ್ರು ಹಾ ಸೂಪರ್. ಬರ್ರಿ. ಏ ಶ್ರೇಯಸ್, ನೀ ಕಾತ್ವಿಕ ತ್ರಿಷಾರಿ ಒಂಚೂರು ಕೇಕ್ ಕಟ್ ಮಾಡಿದ ತಕ್ಷಣ ಅವರು ಬಾ ಬಾ ಸರ್ ಬಾ ಶ್ರೇಯಸ್, ನೀ ವಿಡಿಯೋ ಮಾಡಿ ಬಾ.
ಹಂಗೆ ನಮ್ಮ ಮನೆಯವರು ಎಂಟು ಹದಿನೈದು ಆಗಿತ್ತು ಬಂದಾಗ, ಅವ್ರಿಗೋಸ್ಕರನೇ ಕಾಯತ್ತಿದ್ವಿ. ಅವ್ರು ಡ್ಯೂಟಿಯಿಂದ ಪರ್ಮಿಷನ್ ತೊಗೊಂಡು ಬಂದಿದ್ದರು. ಅಲ್ಲಿವರೆಗೂ ಅಂತ ಫುಲ್ ಮಜಾ ಮಾಡಿದ್ವಿ ಎಲ್ಲರೂ. ಬಂದ ತಕ್ಷಣನೇ ಕೇಕ್ ಕಟ್ಟಿಂಗ್ ಆಗಿದ್ರೆ ಎಲ್ಲರೂ ಮನೆಗೆ ಹೋಗಿಬಿಟ್ಟಿರ್ತಿದ್ರು. ಹಾಗಾಗಿ ಎಲ್ಲರೂ ಫೋಟೋ ತೆಗೆಸ್ಕೊಂಡ್ವಿ, ಫುಲ್ ಎಂಜಾಯ್ ಮಾಡಿದ್ವಿ. ಹಂಗೆ ನಾನಂತೂ ನನ್ನ ಫ್ರೆಂಡ್ಸ್ನ ಕರೆದಿದ್ನಿ. ಮತ್ತೆಲ್ಲ ಲೇಡೀಸೇ ಇರ್ತಾರಲ್ಲ, ಅದಕ್ಕಾಗಿ ನಮ್ಮ ಮನೆಯವ್ರು ಏನಂದಿದ್ರು, ನೀವು ಕೇಕ್ ಕಟ್ ಮಾಡಿ ಎಲ್ಲ ಮುಗಿಸ್ಬಿಡ್ರಿ ಅಂತಲೇ ಹೇಳಿ ಹೋಗಿದ್ರು. ಅದು ಹೆಂಗಾಗ್ತೈತಿ ಅವ್ರಿಲ್ದ ಕೇಕ್ ಕಟ್ಟಿಂಗ್ ಮಾಡೋದು. ಹಾಗಾಗಿ ಅವ್ರಿಗೋಸ್ಕರ ನಾವು ವೇಟ್ ಮಾಡಿದ್ವಿ. ಮತ್ತು ಅವರು ಬರೋ ಟೈಮ್ವರೆಗೂ ಅಂತೂ ಎಲ್ಲರೂ ಮಾತು ಕತೆ ಸಿಕ್ಕಾಪಟ್ಟೆ ಆಯಿತು. ಮತ್ತು ಟಿ ವಿ ಒಳಗೆ ಬರ್ಡೇದು ಒಂದು ಸಾಂಗ್ ಹಾಕಬೇಕಾಗಿತ್ತು, ಹಾಗಾಗಿ ಎಲ್ಲರೂ ಅದಕ್ಕೋಸ್ಕರ ವೇಟ್ ಮಾಡತ್ತಿದ್ವಿ.
Happy birthday.
ನಾಷ್ಟಕ್ಕಲ್ಲ, ನಾಷ್ಟಕ್ಕೆ ನಡೀತ.
ಹಂಗೆ ಕೇಕ್ ಕಟ್ಟಿಂಗ್ ಮಾಡುವಾಗ ಶ್ರೇಯಸ್ಸು ವಿಡಿಯೋ ಮಾಡತ್ತಿದ್ದ, ಹಾಗಾಗಿ ಜಸ್ಟ್ ಫೋಟೋದಾಗ ಬಂದು ನಾನು ನೋಡ್ರಿ.
ಅದು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ. ಎಲ್ಲಾರು ಕೈ ತೋರಿಸ್ಕೊಂಡು ಹೋಗ್ಯಾರ ಹೋದಕ್ಕ. ಸೊ ಫೈನಲ್ ಆಗಿ ನಮ್ದು ಊಟ ಶುರು ಆಗೈತೆ, ಎಲ್ರದ್ದು ಆಯ್ತು. ಲಾಸ್ಟ್ ಅಂಡ್ ಬೆಸ್ಟ್ ಒಂಬತ್ತು ಗಂಟೆ. ಕೇಕ್ ಅಂತೂ ಏನಿಲ್ಲ, ಖಾಲಿ ಖಾಲಿ. ಜಿಲೇಬಿ ತಿನ್ನೋದೀಗ ಸ್ವಲ್ಪ ಸ್ವಲ್ಪ.
ಹಂಗೆ ಆಲ್ರೆಡಿ ಲೇಟ್ ಆಗಿದ್ದರಿಂದ ಎಲ್ಲ ಫ್ರೆಂಡ್ಸೂ ಮನೆಗೆ ಹೋದರು. ಲಾಸ್ಟ್ ನಾವು ಅಷ್ಟೇ ಉಳ್ಕೊಂಡಿದ್ವಿ. ಹಾಗಾಗಿ ಒಂದು ಸ್ಮಾಲ್ ಕ್ಲಿಪ್ ತೊಗೊಂಡೇನಿ. ಮಸ್ತ್ ಆಯ್ತು ಫಂಕ್ಷನ್ನು.
ವಿಡಿಯೋ ರೆಡಿ ಇದೆ, ಎಲ್ಲ ಪ್ಲೇ ಇದೆ.
ಅಲ್ಲ, ಎಷ್ಟು ಜೋರಾಗಿ ಮ್ಯೂಸಿಕ್ ಕೊಟ್ಟೇನು ಪ್ರಯೋಜನ? ಸ್ಟೆಪ್ ಗಿಪ್ ಹಾಕ್ಬೇಕಪ್ಪ.
ಎಲ್ಲಾರು ಹಾಕೋ ಮೂಡ್ದಾಗೆ ಇದ್ವಿ.
ಹಾ, ಈಗೇನ್ ಮೇಲೆ ಎಲ್ಲ ಖಾಲಿ ಇದೆ, ಸ್ಟೆಪ್ ಹಾಕಿ ಯಾರು ಬೇಡ ಅಂತಾರೆ.
ಓಕೆ, ಬರ್ಡೇ ಬಾಯ್ ಅಂತ.
ಬಾಯ್ ಬಾಯ್.
ಏನು ಮಾತಿಲ್ಲ ಕತಿಲ್ಲ. ಹಾಗೆ ಹಂಗೆ ಸ್ನೇಹಿತರೆ ನೋಡ್ರಿ, ಟೈಮು ಹನ್ನೊಂದು ಹತ್ತು. ನನ್ನ ಫ್ರೆಂಡ್ಸ್ ಎಲ್ಲ ಈಗ ಹೋದರು. ಹಂಗೆ ನಿಮ್ಮೆಲ್ಲರ ವಿಶಸ್ಗೂ ತುಂಬ thanks. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಹಿಂಗೆ ಇರಲಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಆಲ್ರೆಡಿ ಟೈಮು ಆಗೈತಿ, ನಾಳೆ ನಾನು ಕೂಡ ಯೋಗ ಕ್ಲಾಸ್ಗೂ ಹೋಗಬೇಕು, ಹಾಗಾಗಿ ಬೇಗ ಹೇಳ್ಬೇಕು. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ. ಎಲ್ರಿಗೂ ನಮಸ್ಕಾರ. Thank you.
ಹಾಗೆ ಬರ್ಡೇ ಸೆಲೆಬ್ರೇಷನ್ ಟೈಮಲ್ಲಿ ತೆಗೆದಿರುವಂಥ ಕೆಲವೊಂದು ಫೋಟೋಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ನನಗೆ ಚಂದ ಅನಿಸಿರೋವನ್ನ ಒಳ್ಳೆ ಸ್ವೀಟ್ ಮೆಮ್ರೀಸ್ ಅಂತ ಹೇಳ್ಬೋದು. ನಮ್ಮ ಮನೆಯವ್ರು ಬರೋಕ್ಕಿಂತ ಮುಂಚೆ ತೆಗೆಸ್ಕೊಂಡಿದ್ದು ಒಳ್ಳೇದಾಯ್ತು ಅನ್ನಿಸ್ತು. ಯಾಕಂದರೆ ಅವ್ರು ಬಂದ ತಕ್ಷಣ ಕೇಕ್ ಕಟ್ಟಿಂಗ್ ಆಯಿತು, ಎಲ್ಲರೂ ಮನೆಗೆ ಹೊರಡೋ ಅರ್ಜೆಂಟ್ ಒಳಗೆ ಆಗೋಯ್ತು. ಲಾಸ್ಟಲ್ಲಿ ಎಲ್ಲೋ ಗ್ರೂಪ್ ಎಲ್ಲರೂ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ನೋಡಿ ಎಷ್ಟು ಚಂದ ಬಂದತ್ತಿ, ಮನೆ ಒಳಗೆ ಜನ ಎಷ್ಟು ಚಂದ ತುಂಬಿದಂಗೆ ಅನ್ಸಾಕತ್ತೈತಿ. ನಿಮ್ಮೆಲ್ರಿಗೂ ಈ ಫೋಟೋಸೆಲ್ಲ ಇಷ್ಟ ಆಗಿದಾವಂತ ಅಂದ್ಕೊಳ್ತೇನೆ. ಈ ಲಾಸ್ಟಲ್ಲಿರೋ ಫೋಟೋಸು ನಾನು ಯಾರ್ದೋ ಜೊತೆ ಮಾತಾಡತ್ತಿದ್ದೆ, ಆವಾಗ ನನ್ನ ಫ್ರೆಂಡ್ ತೆಗೆದು ನನಗೆ ವಾಟ್ಸಪ್ ಮಾಡಿದರು.